ಈ ನಾಲ್ಕು ರಾಶಿಯವರು ಶೀಘ್ರದಲ್ಲೇ ಕುಬೇರರಾಗುತ್ತಾರೆ. ಸ್ನೇಹಿತರೆ, ಜಗತ್ತಿನಲ್ಲಿ ಜನರೆಲ್ಲ ಯಶಸ್ಸು ಸಾಧಿಸಲು ಕಠಿಣ ಪರಿಶ್ರಮ ಪಡುತ್ತಾರೆ. ಎಲ್ಲರಿಗೂ ಸುಲಭವಾಗಿ ಏನೂ ಸಿಗುವುದಿಲ್ಲ. ಕೇವಲ ಪರಿಶ್ರಮ ಇದ್ದರೆ ಸಾಲದು, ಅದರ ಜೊತೆಗೆ ಅದೃಷ್ಟವೂ ಇರಬೇಕಾದೀತು. ಇವೆರಡರ ಜೊತೆಗೆ ಮುನ್ನುಗ್ಗುವ ಜನರು ಬೇಗ ಬೇಗನೆ ಯಶಸ್ಸಿನತ್ತ ದಾಪುಗಾಲು ಹಾಕುತ್ತಾರೆ. ಅದೇ ಯಾರಿಗೆ ಅದೃಷ್ಟ ಇರುವುದಿಲ್ಲವೋ ಅವರು ಮತ್ತಷ್ಟು ಪರಿಶ್ರಮ ಹಾಕಿ ತಮ್ಮ ಭಾಗ್ಯವನ್ನು ಸಾಧಿಸಿಕೊಳ್ಳಬೇಕು. ಮೇಷರಾಶಿ. ಮೇಷರಾಶಿಯವರು ನಾಯಕತ್ವದ ಗುಣಗಳು ಹೆಚ್ಚಾಗಿರುತ್ತವೆ. ಇವರು ಚತುರ್ಮತಿಗಳು ಆಗಿರುತ್ತಾರೆ. ಇವರು ನಿಜಕ್ಕೂ ಭಾಗ್ಯಶಾಲಿಗಳಾಗಿರುತ್ತಾರೆ. ಇವರು ಸರಿಯಾಗಿ ಶ್ರಮ ಹಾಕಿದರೆ ಇವರು ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು. ಇವರು ಜೀವನದಲ್ಲಿ ತುಂಬಾ ಪ್ರಗತಿ ಕಾಣುತ್ತಾರೆ ಮತ್ತು ಅದರಿಂದ ಹೆಚ್ಚು ಹಣ ಸಂಪಾದಿಸುತ್ತಾರೆ. ಇಂಥವರಿಗೆ ಸಮಾಜದಲ್ಲಿ ತಕ್ಕ ಮಾನ ಸನ್ಮಾನ ಪ್ರತಿಷ್ಠೆಗಳು ಲಭಿಸುತ್ತವೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ಕಾಯ ಕಾರ್ಯಕ್ಷಮತೆ ಅದ್ಭುತವಾಗಿರುತ್ತದೆ. ಇವರು ಯಾವುದೇ ಕೆಲಸದಲ್ಲಿ ಮಗ್ನರಾದರೆ ಅದು ಪೂರ್ಣಗೊಳ್ಳುವವರೆಗೆ ಬಿಡುವುದಿಲ್ಲ. ಪಟ್ಟು ಹಿಡಿದು ಕುಳಿತು ಸಾಧನೆ ಮಾಡುತ್ತಾರೆ. ಇದನ್ನು ನೋಡಿ ಇವರ ಜೊತೆಗಾರರು ಮೂಗಿನ ಮೇಲೆ ಬೆರಳನ್ನಿಟ್ಟುಕೊಳ್ಳುವ ಪ್ರಮೇಯ ಒದಗಿ ಬರುತ್ತದೆ. ವೃಶ್ಚಿಕ ರಾಶಿಯವರು ತಮ್ಮ ಇಚ್ಛೆಯಂತೆ ತಕ್ಕಂತೆ ಜೀವನದಲ್ಲಿ ಗುರಿ ಹಾಕಿಕೊಳ್ಳುತ್ತಾರೆ. ವೃತ್ತಿ ಜೀವನ ಆರಿಸಿಕೊಳ್ಳುತ್ತಾರೆ. ಇವರು ಮಾತಿನಲ್ಲೂ ನೈಪುಣ್ಯತೆ ಸಾಧಿಸುತ್ತಾರೆ. ಭಾಗ್ಯ ಬಂದಂಗೆ ಬರಲಿ ಅಂತಲೋ ಅಥವಾ ಅಯ್ಯೋ ನಮ್ಮ ಅದೃಷ್ಟ ಅಂತಲೋ ಕೈಕಟ್ಟಿಕೊಂಡು ಕೂರುವುದಿಲ್ಲ. ತಮ್ಮ ಪರಿಶ್ರಮದ ಮೇಲೆ ನಂಬಿಕೆಯನ್ನಿಟ್ಟು ಮುಂದೆ ಹೆಜ್ಜೆ ಹಾಕುತ್ತಾರೆ. ಮಕರ ರಾಶಿ. ಮಕರ ರಾಶಿಯ ಜನರ ಬುದ್ಧಿವಂತರಾಗಿರುತ್ತಾರೆ. ಇವರ ಮೇಲೆ ಶನಿ ಮಹಾತ್ಮನ ಕೃಪೆ ಅಧಿಕವಾಗಿರುತ್ತದೆ. ಶನಿ ಮಹಾತ್ಮನ ಆಶೀರ್ವಾದ ಹೊಂದಿದ್ದರೆ ಯಾರು ಏನು ಬೇಕಾದರೂ ಸಾಧಿಸಬಹುದು. ಅದೃಷ್ಟ ಮಕರ ರಾಶಿಯವರನ್ನು ಎಂದಿಗೂ ಬಿಡುವುದಿಲ್ಲ. ಪರಿಶ್ರಮವೇ ಇವರ ಹುಟ್ಟುಗುಣ ಆಗಿರುತ್ತದೆ. ಸದಾ ಚಟುವಟಿಕೆಯಿಂದ ಪುಟಿಯುತ್ತಿರುತ್ತಾರೆ. ಹಿಡಿದ ಕೆಲಸ ದಕ್ಕಿಸಿಕೊಳ್ಳಲು ಹಗಲು ರಾತ್ರಿ ಪರಿಶ್ರಮ ಪಡಲು ಹಿಂದೇಟು ಹಾಕುವುದಿಲ್ಲ. ಕುಂಭರಾಶಿ. ಇನ್ನು ಕುಂಭರಾಶಿಯವರು ಸಹ ವೃತ್ತಿ ಜೀವನದಲ್ಲಿ ತುಂಬ ಅದೃಷ್ಟಶಾಲಿಗಳಾಗಿರುತ್ತಾರೆ. ಇವರ ಬುದ್ಧಿ ತುಂಬ ತೀಕ್ಷ್ಣವಾಗಿರುತ್ತದೆ. ಇವರು ಯಾವುದೇ ಕೆಲಸ ಹಚ್ಚಿ ಹಂಚಿಕೊಂಡರೂ ಪೂರ್ಣ ನಿಷ್ಠೆಯೊಂದಿಗೆ ಮತ್ತು ಸಮರ್ಪಣಾ ಭಾವದೊಂದಿಗೆ ಕೆಲಸ ಮಾಡ ಮಾಡಿ ಮುಗಿಸುತ್ತಾರೆ. ಇದರಿಂದ ಜೀವನದಲ್ಲಿ ಅವರು ಅಗಾಧ ಸಾಧನೆಯನ್ನು ಮಾಡುತ್ತಾರೆ.